ಹಾಯ್ ಹಲೋ ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ವಿಷನ್ ಕನ್ನಡ, ನಾನು ನಿಮ್ಮ ವಿಷನ್ ಕನ್ನಡಿಗ. ಗುರು, ನಿನ್ನೆ ತಾನೇ ಒಂದು tomato farming part one ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಯಾರಿಗೆಲ್ಲ Gypsum ಬಗ್ಗೆ ಗೊತ್ತಿಲ್ಲ, Gypsum ಬಗ್ಗೆ ತಿಳ್ಕೊಳ್ಬೇಕು ಅಂದರೆ ಈ ಪಾರ್ಟ್ ಒನ್ ವಿಡಿಯೋ ಕೆಳಗಡೆ Gypsum ಅಂತ ಕಾಮೆಂಟ್ ಮಾಡ್ರಿ ಅಂತ ಹೇಳಿದ್ದೆ. ಸುಮಾರು ರೈತರು Gypsum ಅಂತ ಕಾಮೆಂಟ್ ಮಾಡವ್ರೆ. ಸೊ ಆ ಇದ್ರಿಂದ ಏನು ಗೊತ್ತಾಗೋದು ಅಂದರೆ, ಸುಮಾರು ರೈತ್ರಕ ನಮ್ಮ ಸೈಡ್ ಆಗಲಿ ನನ್ನ ವಿಡಿಯೋಸ್ ನೋಡೋ ಅಂಥ ಸುಮಾರು ರೈತ್ರಕ Gypsum ಬಗ್ಗೆ ಗೊತ್ತಿಲ್ಲ, ಅದ್ರ ಯೂಸಸ್ ಬಗ್ಗೆ ಗೊತ್ತಿಲ್ಲ, ಯಾ ಅದು ಯಾವ ಥರ ಯೂಸ್ ಮಾಡೋದು ಅಂತ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ Gypsum ಬಗ್ಗೆ ಪೂರ್ತಿ ವಿಡಿಯೋ ಈ ವಿಡಿಯೋದಲ್ಲಿ ಹೇಳ್ತೀನಿ. ಪೂರ್ತಿ ಅದ್ರ ಬಗ್ಗೆ ಏನೇನೈತೆ, ಯಾವ ಏನೆಲ್ಲ ಯೂಸಸ್ ಅವೆ ಅದೆಲ್ಲದನ್ನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡ್ರಿ. ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ಮುಂಚೆ ವಿಷನ್ ಕನ್ನಡ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಅವರೆಲ್ಲ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿದ್ರೆ ನಿಮ್ಮಿಂದ ಇನ್ನೂ ಕೆಲವು ರೈತರಿಗೆ ಯೂಟ್ಯೂಬ್ ಒಂದು ರೆಕಮೆಂಡ್ ಮಾಡ್ತೈತೆ. ಸೊ ಸುಮಾರು ರೈತರು ನನ್ನ ವೀಡಿಯೋಸ್ ನೋಡಿ ಜಾಸ್ತಿ ಜನಕ್ಕೆ ತಲುಪೋ ಹಂಗಾತೈತೆ. ಸೊ ನೆಕ್ಸ್ಟು ಇನ್ನು ಟಾಪಿಕ್ಕಿಗೆ ಬರೋದಾದರೆ, Gypsum ಬಗ್ಗೆ ಏನು, Gypsum ಯಾವ ಥರ ಯೂಸ್ ಮಾಡಬೇಕು ಅಂತ ಹೇಳೋದಾದರೆ, Gypsumನ ಯಾವತ್ತೇ ಆಗಲಿ ಪೂರ್ತಿ ನಾವು ಬೈಲಕ್ಕೆ ಪೂರ್ತಿ ಗೊಬ್ಬರ, ಕೆಲವರು ಇವಾಗ ಬೆಡ್ಗಳಕ್ಕ ಕೆಲವರು ಗೊಬ್ಬರ ಹಾಕ್ತಾರೆ, ಕೆಲವರು ಬೈಲ ಅಷ್ಟುಗ್ಳಕ್ಕ ಚೆಲ್ಲಿಬಿಟ್ಟು ಅದಾದಮೇಲೆ ಬೆಡ್ ಓಡಿಸ್ತಾರೆ. ಸೊ ಅದೇ ರೀತಿ ನಾವು ಕೂಡ ಗೊಬ್ಬರ ಜೊತೆಯಲ್ಲಿ ಕೂಡ ಪೂರ್ತಿ ಜಮೀನು ಪೂರ್ತಿ ಚೆಲ್ಬೋದು. ಇಲ್ಲ ಬೇಡ ಅಂದರೆ ಬೆಡ್ ಕೂಡ ಒಂದು ಪ್ರಮಾಣದಲ್ಲಿ ಸೇರಿಸ್ಬೋದು. ಟೋಟಲ್ ಒಂದು ಎಕರೆಕ Gypsum ಬಳಸೋದು ಎಷ್ಟಪ್ಪ ಅಂದರೆ, ಟೋಟಲ್ ಒಂದು ಇಪ್ಪತ್ತೈದು ಕೆ ಜಿ ಒಂದು ಮೂಟೆ ಬರೋದು Gypsum. ಇಪ್ಪತ್ತೈದು ಕೆ ಜಿ ಒಂದು ಮೂಟೆ ಬಂದರೆ ಒಂದು ಎಕರೆಗೆಲ್ಲ ನಾಲ್ಕರಿಂದ ನಾಲ್ಕೂವರೆ ಐದು ಮೂಟೆ, ಅದು ಜಾಸ್ತಿ, ನಾಲ್ಕು ಮೂಟೆ ನಾಲ್ಕೂವರೆ ಮೂಟೆ ಸಾಕು, ಆರಾಮ್ಸೆ ಯೂಸ್ ಮಾಡ್ಬೋದು. ಪ್ರೈಸು ಕೂಡ ಏನು ಹೆಚ್ಚು ಅತಿ ಹೆಚ್ಚಾಗಿ ಏನಿರಲ್ಲ, ಪ್ರೈಸು ಒಂದು ನಾನ್ನೂರು ರೂಪಾಯಿವರೆಗೂ ಇರ್ತೈತೆ. ಒಂದು ಮೂಟೆ ಬಂದು ನಾನ್ನೂರು ರೂಪಾಯಿ, ಅದರಿಂದ ಆಗ ನಾನ್ನೂರು ರೂಪಾಯಿ ಅಂತ ಹೇಳ್ಬೋದು. ಬಟ್ ಇದ್ರ ಯೂಸಸ್ ಹೇಳ್ತೀನಿ ಕೇಳ್ರಿ. ಆ ಯೂಸಸ್ ಕೇಳಿದ್ರೆ ಓ ನಾನ್ನೂರು ರೂಪಾಯಿ ಆದರೆ ಪರವಾಗಿಲ್ಲ, ಆರಾಮ್ಸೆ ಮಾಡಿಬಿಡ್ಬೋದು ಅಂತ ಅನ್ನೋ ಅಂತ ಮೈಂಡ್ಸೆಟ್ಟಿಗೆ ಬರ್ತೀರಿ. ಯೂಸಸ್ ತಿಳ್ಕೊಳೋಣ ಅಂದರೆ ಮೊದಲನೇದಾಗಿ ಫಸ್ಟು Gypsum use ಮಾಡಿದ್ರೆ ಏನೆಲ್ಲ ಯೂಸು ಅನ್ನೋದನ್ನು ತಿಳ್ಕೊಳೋದಕ್ಕೆ ಮುಂಚೆ ಇದರಲ್ಲಿ ಕಂಟೆಂಟ್ಸ್ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಏನಿರ್ತೈತೆ ಅಂದರೆ ಕ್ಯಾಲ್ಶಿಯಮ್ಮು, ಸಲ್ಫರು. ಕ್ಯಾಲ್ಶಿಯಮ್ಮು ಸಲ್ಫರು ಏನಕ್ಕೆಲ್ಲ ಯೂಸ್ ಆಗ್ತೈತೆ ಅಂತ ನೆಕ್ಸ್ಟ್ ಇವಾಗ ಇದ್ರ ಯೂಸಸ್ ಹೇಳ್ತೀನಲ್ಲ, ಅದ್ರಲ್ಲಿ ತಿಳ್ಕೊಳ್ಬೋದು. ಬಟ್ ಸ್ಪೆಷಲಿ ಸಲ್ಫರ್ ಏನು ಮಾಡ್ತೈತೆ ಅಂದರೆ, ನಾವು ಆಲ್ರೆಡಿ ಒಂದು ಬೆಳೆ ಇಟ್ಟಿರ್ತೀರಿ, ಅದರಲ್ಲಿ ಡೆಬ್ರೀಸ್ ಡೆಬ್ರೀಸ್ ಅಂದರೆ ಆಲ್ರೆಡಿ ಗಿಡದಲ್ಲಿ ಎಲ್ಲ ಎಲೆ ಒಣ ಡೋನಿ ಮಿಲ್ಡ್ಯೂವು ಯಾವುದಾದ್ರೂ ಒಂದೊಂದು ರೋಗ ಬಂದು ಅದೆಲ್ಲ ಎಲೆಗಳು ಉದುರೋಗಿ ಭೂಮಿಗೆ ಸೇರಿರ್ತೈತೆ, ಕರೆಕ್ಟಾ? ಆ ಭೂಮಿಗೆ ಸೇರಿರೋ ಎಲೆಗಳಲ್ಲಿ ಒಂದು ಚೂರಾದರೂ ರೋಗ ಇದ್ದೇ ಇರುತ್ತೆ. ಈ ಸಲ್ಫರ್ ಯಾವಾಗ ನಾವು ಚೆಲ್ತೀರೋ ಆದಷ್ಟು ಸಲ್ಫರಿಂದ ಆ ರೋಗ ಒಂದು ಚೂರು ಕಂಟ್ರೋಲ್ ಬರ್ತೈತೆ. ನೀವು ಬೆಳೆ ಇಟ್ಟಿದ್ದಾದ್ಮೇಲೆ ಒಂದು ತಿಂಗಳಿಗೆ ಬರೋ ಅಂಥ ರೋಗ ಒಂದೂವರೆ ಎರಡು ತಿಂಗಳಾದಮೇಲೆ ಇದನ್ನು ಸಲ್ಫರ್ನ ರೆಸಿಸ್ಟೆಂಟ್ ಮಾಡಿ ಬರಬೇಕು, ಆ ಥರ ಆತೈತೆ. ಸೊ ಸ ಈ Gypsum ಚೆಲ್ಲೋದ್ರಿಂದ ಮೇಯ್ನ್ ರೋಗ ಒಂಚೂರು ಕಂಟ್ರೋಲ್ ಆಗ್ತೈತೆ. ಅದು ಮೊದಲನೇ ಯೂಸು. ಎರಡನೇ ಯೂಸ್ ಹೇಳ್ತೀನಿ ಕೇಳ್ರಿ. ಎರಡನೇ ಯೂಸ್ ಅಂದರೆ ಇವಾಗ ನೀವು ಒಬ್ಬೊಬ್ಬರು ಒಂದೇ ಬೆಡ್ಡಲ್ಲಿ ಎರಡು ಮೂರು ಬೆಳೆ ಇಡ್ತಾರೆ. ಇನ್ನು ಕೆಲವರು ಬೆಳೆ ಇಟ್ಟು ಹಂಗೆ ಉಳ್ಸಾಕಿ ಮತ್ತೆ ಬೆಳೆ ಇಡ್ತಾ ಇರ್ತಾರೆ. ಆ ಥರ ಯಾವ ಥರ ಮಾಡಿದ್ರು ಸಾಯಿಲ್ನ ಅಂದರೆ ಮಣ್ಣನ್ನ ಪೂರ್ತಿ ಒಂಥರ ಗಿಡಕ್ಕೆ ಬೇರು ಬಿಟ್ಕೊಳೋದಕ್ಕೆ ಅವಕಾಶ ಆಗಬೇಕು. ಫುಲ್ಲು ಉದುರುದ್ರಾಗಿರೋ ಥರ. ಇವಾಗ ನಮ್ಮ ಎರೆಹುಳುಗಳು ಓಡಾಡಿದ್ರೆ ಹೆಂಗಾತೈತೆ ಭೂಮಿ, ಆ ಥರ ಆಗೋ ಥರ Gypsum ಆ ಥರ ಮಾಡ್ಕೊಡ್ತೈತೆ. ಕ್ಲೀನಾಗಿ ಬೇರ್ ಬಿಟ್ಟು ಫುಲ್ ಚೆನ್ನಾಗಿ ಬೇರ್ ಬಿಟ್ಕೊಳೋದಕ್ಕೆ ಅವಕಾಶ ಮಾಡ್ಕೊಡ್ತೈತೆ. ಇದಾದ ಮೇಲೆ ಎರಡನೇ ಮೂರನೇ ಯೂಸು ಮೂರನೇ ಯೂಸ್ ಏನಪ್ಪ ಅಂದರೆ ಪೂರ್ತಿ ಈ ನಾವು ಬೇಸಾಯಗಳೆಲ್ಲ ಬಿಡ್ತಾನೇ ಇರ್ತೀವಿ ಬಿಡ್ತಾನೇ ಇರ್ತೀವಿ. ಇವಾಗ ನಾರ್ಮಲ್ ನಾವು ಬೇಸಾಯಗಳು ವಾಟರ್ ಸಾಲ್ಯೂಬಲ್ಸ್ ಅಂದರೆ ಅವೆಲ್ಲ ಸಾಲ್ಟ್ಸ್ ಸಾಲ್ಟ್ಸು ಅಂತಾರೆ. ಅದೆಲ್ಲ ಬಿಟ್ಟು ಒಂದೊಂದು ಕಡೆ ಆ್ಯಸಿಡ್ ಪ್ರಮಾಣ ಜಾಸ್ತಿ ಆಗಿರ್ತೈತೆ, ಒಂದೊಂದು ಕಣ ಒಂದೊಂದು ಕಡೆ ಬೇಸ್ ಪ್ರಮಾಣ ಜಾಸ್ತಿ ಆಗಿರ್ತೈತೆ. ಈ ಆ್ಯಸಿಡ್ಡು ಬೇಸು ಎಲ್ಲ ಜಾಸ್ತಿ ಒಂದೊಂದು ಕಡೆ ಅದು ಜಾಸ್ತಿ ಇರ್ಬೋದು, ಒಂದೊಂದು ಕಡೆ ಇದು ಜಾಸ್ತಿ ಇರ್ಬೋದು. ಅದೆಲ್ಲ ಆಗಿರೋ ಕಾರಣ ಒಂದು ಬೆಳೆ ಕ್ಲೀನಾಗಿ ಬರಲ್ಲ, ಸ್ಟಂಟೆಡ್ ಗ್ರೋತು ಅಂದರೆ ನಾವು ಅಂದ್ಕೊಂಡಷ್ಟು ಚೆನ್ನಾಗಿ ಬರ್ತಾ ಇರಲ್ಲ ಬೆಳೆ. ಆದ್ದರಿಂದ ಈ Gypsum ಸೇರಿಸಿದಾಗ ಏನಾಗ್ತೈತೆ ಅಂದರೆ ಪೂರ್ತಿ ಆ ಸಾಯಿಲ್ನ ಪಿ ಎಚ್ನ ನಾರ್ಮಲೈಸ್, ಅಂದರೆ ಇವಾಗ ಏಳು ಏಳು ಪಿ ಎಚ್ ಇದ್ದರೆ ಅದು ನಾರ್ಮಲ್ಲು. ಈ ಥರ ಪಿ ಎಚ್ ನಾರ್ಮಲ್ ಮಾಡಿದ್ದೀವಿ ನಮ್ಮ ಭೂಮಿ, ನಾವು ಬೆಳೆ ಇಡೋ ಅಂಥ ಭೂಮಿನ ಭೂಮಿಯ ಒಂದು ಪಿ ಎಚ್ನ ಕರೆಕ್ಟಾಗಿ ನಾರ್ಮಲ್ಲಾಗಿದ್ದು ಎಲ್ಲ ಕರೆಕ್ಟ್ ಮಾಡೈತೆ ಅಂದರೆ Gypsum ಹಾಕಿ ಬೆಳೆ ಆದಷ್ಟು ಚೆನ್ನಾಗಿ ಬರ್ತೈತೆ. ನಾವು ಎಷ್ಟು ಯಾವ ಯಾವ ಥರ ಒಂದು ಬೇಸಾಯ ಕೊಡ್ತೀವೋ ಅದಕ್ಕೆ ತಕ್ಕಾದಂಗೆ ಅದು ಬರ್ತಾ ಇರ್ತೈತೆ ಬೆಳೆ. ಆ ಥರ ಈ Gypsum ಕೆಲಸ ಮಾಡ್ತೈತೆ. ಇನ್ನು ಇದಾದ ಮೇಲೆ ನಾಲ್ಕನೇ ಯೂಸು ನಾಲ್ಕನೇ ಯೂಸ್ ಅಂದರೆ ಇವಾಗ ಪೂರ್ತಿ Gypsum ಎಲ್ಲ ಹಾಕಿ ಬೆಳೆದಿದ್ದೀರಂದರೆ ಮಳೆಗಾಲ ಬಂದಾಗ ನೀರು ಬಸಿದೋಗೋ ಅಂಥ ಚಾನ್ಸಸ್ ಜಾಸ್ತಿ ಇರ್ತೈತೆ. ಯಾಕೆ ಅಂದರೆ ಪೂರ್ತಿ Gypsum ಹಾಕದೆ ಇಲ್ಲ ನಾವು ಓಡಾಡ್ತಾ ಇರ್ತೀವಿ, ಹಂಗಂಗೆ ನೀರು ಒಳಕ್ಕೆ ಬ ಹೀರ್ಕೊಳಲ್ಲ, ಮಣ್ಣು ಮೇಲೆ ಇರ್ತವೆ ನೀರು. Gypsum ಹಾಕಿದ್ರೆ ಒಳಕ್ಕೆ ಭೂಮಿ ಚೆನ್ನಾಗಿ ನೀರನ್ನ ಹೀರ್ಕೊಂಡು ಈ ಬೇರುಗಳ ಹತ್ರ ಜಾಸ್ತಿ ನೀರು ನಿಲ್ಲದೆ ಇರೋ ಥರ ಮಾಡ್ತೈತೆ. ಇದೊಂದು ಯೂಸು. ಇದಾದ ಮೇಲೆ ಐದನೇ ಯೂಸು. ಐದ ಐದನೇ ಯೂಸಿಗೆ ಬರೋದಾದರೆ ಟೊಮೊಟೊದಾಗ ಜಾಸ್ತಿ ರೈತರು, ನಾನು ನೋಡ್ದಂಗೆ ನಾನು ಕೂಡ ಫೇಸ್ ಮಾಡಿದ್ದೀನಿ ಒಂದು ಟೈಮಲ್ಲಿ, ಜಾಸ್ತಿ ರೈತರು ಫೇಸ್ ಮಾಡೋದು ಅಂದರೆ ಟೊಮೊಟೊ ಕೆಳಗಡೆ ಎಲ್ಲ ಒಂಥರ ಕಪ್ಪು ಚುಕ್ಕೆ ಬಂದು ಎಲ್ಲ ಕೊಳ್ತೋದಂಗೆ ಆಗೋದು ಟೊಮೊಟೊ ಕೆಳಗಡೆ. ಆ ಯಾಕಪ್ಪ ಆಗೈತೆ ಅಂದರೆ ಅದಕ್ಕೆ ಮೇಯ್ನು ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಇರ್ತೈತೆ. ನಾವು ಅದು ಬರೋಕ್ಕೆ ಮುಂಚೆನೇ ಕ್ಯಾಲ್ಶಿಯಮ್ ಎಲ್ಲ ಕೊಟ್ಟಿರಬೇಕು. ಕ್ಯಾಲ್ಶಿಯಂ ಗಿಡಕ್ಕೆ ಯಾವಾಗ ಜಾಸ್ತಿ ಕಡಿಮೆ ಸಿಗ್ತೈತೋ ಅವಾಗ ಪೂರ್ತಿ ಗಿಡ ಸ್ಟಂಟೆಡ್ ಗ್ರೋತು ಆತೈತೆ, ಕ್ಲೋರೋಸಿಸ್ಸು ಆತೈ ಕ್ಲೋರೋಸಿಸ್ಸು ಈ ಥರ ಎಲ್ಲ ಬಾಧೆಗಳು ಬರ್ತವೆ. ಪ್ಲಸ್ಸು ಆ ಕಾಯಿ ಕೆಳಗಡೆ ಕುಲ್ಲೋಗೋದು, ಕೊಳೆಯೋ ಅಂಥ ಚಾನ್ಸಸ್ಸು. ನೀವೆಷ್ಟು ಬೆಳೆ ಬೆಳೆದು ಎಷ್ಟು ಹೈಟ್ ಗಿಡ ಮಾಡಿದ್ರೂ ಕೂಡ ಕೆಳಗಡೆ ಕಾಯಿ ಒಂದು ಕೊಳೆತೋಗೈತೆ ಅಂದರೆ ಅದು ಮಾರ್ಕೆಟ್ಗೆ ಹೋಗಲ್ಲ. ಸೊ ಆದ್ದರಿಂದ ಫಸ್ಟಾಗೆ Gypsum ಹಾಕೋದ್ರಿಂದ ಜಿಪ್ಸಮ್ಮಲ್ಲಿ ಕ್ಯಾಲ್ಶಿಯಂ ಕಂಟೆಂಟ್ ಇರ್ತೈತೆ. ಆ ಕ್ಯಾಲ್ಶಿಯಂ ಫಸ್ಟೇ ಅದು ಕಡಿಮೆ ಖರ್ಚು. ನೀವು ಪೂರ್ತಿ ಗಿಡ ದೊಡ್ಡದಾದ್ಮೇಲೆ ನಾನು ಕ್ಯಾಲ್ಶಿಯಂನ ಸ್ಪ್ರೇ ಮುಖಾಂತರ ಕೊಡ್ತೀನಿ, ವಾಟರ್ ಸಾಲ್ಯೂಬಲ್ಸಲ್ಲಿ ಕೊಡ್ತೀನಿ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಮುಖಾಂತರ ಆ ಥರ ಎಲ್ಲ ಹೋದರೆ ರೈತನ ಖರ್ಚು ಜಾಸ್ತಿ ಬೀಳ್ತೈತೆ. ಅದ್ರ ಬದಲು ನಾವಿವಾಗ ಡೈರೆಕ್ಟ್ ಇವಾಗ Gypsum ಕೊಟ್ಟಿರ್ತೀವಲ್ಲ, ಅದರಲ್ಲೇ ಕ್ಯಾಲ್ಶಿಯಂ ಕಂಟೆಂಟ್ ಜಾಸ್ತಿ ಇರೋ ಕಾರಣ ಕ್ಯಾಲ್ಶಿಯಂ ಗಿಡಕ್ಕೆ ಎಷ್ಟು ಬೇಕು ಅಷ್ಟು ಕ್ಯಾಲ್ಶಿಯಂ ಸಿಗ್ತೈತೆ. ಈ ಥರ ಕ ಈ ಕಾಯಿ ಕೆಳಗಡೆ ಕೊಳ್ತೋಗೋದು ಈ ಥರ ಯಾವುದೇ ಪ್ರಾಬ್ಲಮ್ ಬರಲ್ಲ. ಇದಾದಮೇಲೆ ನೆಕ್ಸ್ಟು ಆರನೇ ಯೂಸು. ಈ ಆರನೇ ಯೂಸಲ್ಲಿ ಏನಪ್ಪ ಅಂದರೆ ಪೂರ್ತಿ Gypsum ಯೂಸ್ ಮಾಡ್ತೀವಲ್ಲ, Gypsum ಯೂಸ್ ಮಾಡೋದ್ರಿಂದ ನಮ್ಮ ಸಾಯಿಲ್ದು ಒಂದು ಹೆಲ್ತು ಅಂದರೆ ಮಣ್ಣಿನ ಒಂದು ಫಲವತ್ತತೆ ಗುಣಮಟ್ಟ ಎಲ್ಲ ಜಾಸ್ತಿ ಆಗ್ತೈತೆ. ಫಲವತ್ತತೆ ಯಾವಾಗ ಜಾಸ್ತಿ ಆಗ್ತೈತೋ ಅವಾಗ ಬೆಳೆನೂ ಚೆನ್ನಾಗಿ ತೆಗಿಬೋದು ರೈತನು. ಇದಾದಮೇಲೆ ಏಳನೇ ಯೂಸು. ಇನ್ನು ಏಳನೇ ಯೂಸಿಗೆ ಬಂದರೆ ನಾವೇನೆಲ್ಲ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತೆ, ಮಾಮೂಲಿ ಬೇಸಾಯಗಳು D A P D A P ಕೊಡ್ತೀವಿ, twelve sixty one, thirty seven thirty seven ತ ಇವೆಲ್ಲ ಏನೇನು ಎಲ್ಲ ಕೊಡ್ತೀವೋ ದುಡ್ಡು ಖರ್ಚು ಮಾಡಿ ಕಾಸ್ಟ್ಲಿ ಕಾಸ್ಟ್ಲಿ ಬೇಸಾಯಗಳು ತರ್ತೀವಿ. ಒಂದು ಕೆ ಜಿ ಬಂದು ಇನ್ನೂರು ಇನ್ನೂರೈವತ್ತು ಇರ್ತೈತೆ, ಮುನ್ನೂರು ಮುನ್ನೂರೈವತ್ತು ಇರೋ ಅಂಥ ಬೇಸಾಯಗಳನ್ನು ಬಿಡ್ತೀವಿ. ಸುಮಾರು ಇವಾಗ ಕ್ಯಾನ್ಗಳು ಬರ್ತವೆ, ಕ್ಯಾನ್ಗಳನ್ನು ಇವೆಲ್ಲ ಬಿಡ್ತೀವಲ್ಲ. ಸೊ ಇವೆಲ್ಲ ಬಿಟ್ಟಾಗ ಅದನ್ನು ತಗೊಳ್ಳೋ ಅಂತ ಗಿಡ ಅದನ್ನೆಲ್ಲ ಹೀರ್ಕೊಳ್ಬೇಕು. ನಾವು ಎಷ್ಟು ಬಿಟ್ಟರೆ ಅದರಲ್ಲಿ ಆ್ಯಕ್ಚುಲಿ ನಾವು ಬಿಡೋ ಬೇಸಾಯಗಳಲ್ಲಿ ಅರ್ಧ ಕೂಡ ಗಿಡ ಎಳ್ಕೊಳಲ್ಲ. ಬಟ್ ಆದಷ್ಟು ಹೆಚ್ಚು ಪ್ರಮಾಣದಲ್ಲಿ ಗಿಡ ಎಳ್ಕೊಳ್ಬೇಕು ಅಂದರೆ ಅದ್ರಕ್ಕ ಒಂದು ಬಿ ಗಿಡಕ್ಕೆ ಒಂದು ಹೆಲ್ತ್ ಚೆನ್ನಾಗಿರ್ಬೇಕು, ಸ್ಟ್ರೆಸ್ ಆಗಿರಬಾರ್ದು. ಸೊ ನಾವು Gypsum ಫ ಮೊದಲಿನಿಂದನೇ ಯೂಸ್ ಮಾಡೋದ್ರಿಂದ ಈ Gypsum ಏನು ಮಾಡ್ತೈತೆ ಅಂದರೆ ಗಿಡಕ್ಕೆ ಆ ನ್ಯೂಟ್ರಿಯೆಂಟ್ಸ್ ನಾವು ಕೊಡೋ ಅಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸು ಬೇರೆ ಬೇಸಾಯಗಳು ಎಲ್ಲದನ್ನು ಹೀರ್ಕೊಳೋ ಅಂಥ ಹೀರ್ಕೊಳೋದಕ್ಕೆ ಶಕ್ತಿಗೆ ಶಕ್ತಿ ಅಥವಾ ಸಹಾಯ ಮಾಡ್ತೈತೆ ಗಿಡಕ್ಕೆ. ಸೊ ಈ Gypsum ಯೂಸ್ ಮಾಡಿದ್ರೆ ಇವಾಗ ನಾವು ಒಂದು ಎಕರೆಕ ಒಂದು ಸಾವಿರ ಬಾಕ್ಸು, ಸಾವಿರದಿಂದ ಸಾವಿರದ ಐನೂರು ಬಾಕ್ಸ್ ಬೆಳೆದ್ರೆ, Gypsum ಯೂಸ್ ಮಾಡಿದ್ರೆ ಸಾವಿರದ ಎಂಟುನೂರು ಎರಡು ಸಾವಿರ ಬಾಕ್ಸ್ವರೆಗೂ ಬೆಳಿಬೋದು. ಚೆನ್ನಾಗಿ ಬೆಳೆಯೋದು ರೈತನ್ಕ ಬ ಚೆನ್ನಾಗಿ ಬೆಳಿಬೇಕು ಅಷ್ಟೆ. ಸೊ Gypsum ಯೂಸ್ ಮಾಡೋದ್ರಿಂದ ಇಷ್ಟೆಲ್ಲ ಒಂದು ಉಪಯೋಗಗಳವೆ, ಇಷ್ಟೆಲ್ಲ ಒಂದು ನಮ್ಗೆ ಉಪಯೋಗಕಾರಿ ಆಗೈತೆ ಅಂದರೆ ನಾವು ಯಾಕೆ ಯೂಸ್ ಮಾಡಬಾರ್ದು? ರೈತರು ರೈತರು ಹೊಸ ಹೊಸ ಒಂದು ಬೆಳೆಗಳನ್ನ ಯಾವ ಥರ ಇಡ್ತಾ ಇರ್ತೀರೋ, ಹೆಚ್ಚೆಚ್ಚು ಒಂದು ತಳಿಗಳು ಯಾವ ಯಾವ ಥರ ಸೆಲೆಕ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನೋ, ಅದೇ ರೀತಿ ಬೇರೆ ಬೇರೆ ಥರ ಟೆಕ್ನಾಲಜಿಗಳಾಗಲಿ, ಬೇರೆ ಬೇರೆ ಥರ ಒಂದು ಟೆಕ್ನಿಕ್ಗಳಾಗಲಿ ರೈತರು ಅಳವಡಿಸ್ಕೊಂಡು, ಇವಾಗ ನಮ್ಮ ಸೈಡ್ ಯಾರಿಗೂ ಗೊತ್ತೇ ಇಲ್ಲ Gypsum ಯೂಸ್ ಮಾಡೋದು. ಕೆಲವರೆಲ್ಲ ಯೂಸ್ ಮಾಡ್ತಾ ಇರ್ತಾರೆ, ಕೆಲವ್ರು ಯಾರಿಗೂ ಹೇಳೋದು ಇಲ್ಲ. ಕೆಲವರು ನಾವು ಎಲ್ಲ ನೂರು ಜನಕ್ಕೆ ಗೊತ್ತಾದರೆ ಎಲ್ಲರೂ ಚೆನ್ನಾಗಿ ಬೆಳಿಬೋದಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರು Gypsum ಉಪಯೋಗ ಮಾಡ್ಕೊಳ್ರಿ. ಸುಮ್ಮನೆ ಇವಾಗ ಕೆಲವರೆಲ್ಲ ತೋಟಗಾರಿಕಾ ಇಲಾಖೆಗಳಲ್ಲಿ ಕೂಡ ಹೇಳ್ತಾ ಇರ್ತಾರೆ, ಯೂಸ್ ಮಾಡ್ರಿ Gypsum ಎತ್ಕೊಂಡೋಗಿ ಅಂತ. ಕೆಲವು ರೈತರಾದರೆ ಏ ಏನಕ್ಕೆ ಬಿಡು Gypsum ಅಂತ, ಅದೆಲ್ಲ ಸುಮ್ಮನೆ ವೇಸ್ಟು, ಯೂಸ್ ಮಾಡಿದ್ರು ಏನು ವೇಸ್ಟು, ಉಪಯೋಗ ಬರಲ್ಲ ಅಂತ ಹೇಳ್ತಾರೆ. ಸೊ ಅದೇ ರೀತಿ ಪ್ರತಿಯೊಬ್ಬರು ಅಷ್ಟೇ Gypsum ಉಪಯೋಗಿಸ್ಕೊಂಡು ಒಳ್ಳೊಳ್ಳೆ ಬೆಳೆಗಳು ಮಾಡ್ಬೋದು. ಸೊ Gypsum ಬಗ್ಗೆ ಇದಾಗಿತ್ತು. ನೆಕ್ಸ್ಟ್ ಏನೆಲ್ಲ ಯಾವುದಾದ್ರೂ ಡೌಟ್ ಇದ್ದರೆ, ಜಾಸ್ತಿ ಜನ ಯಾವುದಾದ್ರೂ ಒಂದು ಒಂದ್ರ ಬಗ್ಗೆ ನೀವು ಈ ಥರ ಒಂದು ವಿಡಿಯೋ ಮಾಡಿರಿ, ನಮ್ಗೆ ಈ ಥರ ಇನ್ಫಾರ್ಮೇಷನ್ ಬೇಕಾಗೈತೆ ಅಂತ ಕೇಳಿದ್ರೆ ನಾನು ತಪ್ಪದೇ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಇನ್ಫಾರ್ಮೇಷನ್ ಕೊಡೋದಕ್ಕೇ ನಾನು ವೀಡಿಯೋಸ್ ಮಾಡೋದು. ಸೊ ಇದಾಗಿತ್ತು Gypsum ಯಾವ ಥರ ಯೂಸ್ ಮಾಡೋದು, ಅದ್ರ ಉಪಯೋಗಗಳೇನು ಅನ್ನೋದು. ಸೊ ನೆಕ್ಸ್ಟ್ ವಿಡಿಯೋ ಇನ್ನು tomato farming part two video ಬರ್ತೈತೆ. tomato ಪಾರ್ಟ್ ಟೂಗೆ ಬೇಸಾಯಗಳೆಲ್ಲ ಹೇಳ್ಬೇಕು, ಬೇರೆ ಬೇರೆ ಬೇಸಾಯಗಳು ಅದು ಯಾವ ಥರ ಒಂದು ಕಡಿಮೆ ಖರ್ಚಲ್ಲಿ ಬೆಳೆಯೋದು ಅದೆಲ್ಲ ಹೇಳ್ಬೇಕಾಗಿರೋದ್ರ ಕಾರಣ ಆ ವಿಡಿಯೋ ಇವತ್ತು ಸಾಯಂಕಾಲ ಇಲ್ಲ ನಾಳೆ ಬೆಳಗ್ಗೆ ಬರ್ತೈತೆ. ಸೊ ನಾನು ಹಾಕೋ ಅಂಥ ಪ್ರತಿಯೊಂದು ವಿಡಿಯೋಗಳನ್ನು, ಪ್ರತಿಯೊಂದು ಕಂಟೆಂಟ್ನು ತಪ್ಪದೆ ನೋಡೋದಕ್ಕೋಸ್ಕರ ವಿಷನ್ ಕನ್ನಡ ಯೂಟ್ಯೂಬ್ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕಾನ್ನ ಕ್ಲಿಕ್ ಮಾಡಿರಿ, ಈ ವಿಡಿಯೋನ ಲೈಕ್ ಮಾಡಿರಿ. ಹಾಗೆ ಕೆಳಗಡೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತಾ ಅಥವಾ ಉಪಯೋಗ ಆಯಿತಾ ಇಲ್ಲ ಉಪಯೋಗ ಆಗಲಿಲ್ವಾ ಅಂತ ಏನಾದರೂ ಆಗಲಿ ಕಾಮೆಂಟ್ ಮಾಡಿರಿ. ಸೊ ಸಿಗೋಣ ಪಾರ್ಟ್ ಟೂ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.